ಇದು ಸಮಾಲೋಚನೆ ಕನ್ನಡ ಡಿಜಿಟಲ್ ಸ್ವಾಗತ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಆಯಾ ರಾಜ್ಯಗಳ ಒಳ ಮೀಸಲಾತಿಯನ್ನು ನೀಡಬಹುದು ಎಂದು ತೀರ್ಪು ನೀಡಿದ್ದರೂ ಸಿದ್ದರಾಮಯ್ಯನವರ ಸರ್ಕಾರ ಇನ್ನೂ ಒಳ ಮೀಸಲಾತಿಯನ್ನು ಏಕೆ ಜಾರಿ ಮಾಡಿಲ್ಲವೆಂದು ಮುಖಂಡರಾದ ಹರಿರಾಮ್ ಹಾಗೂ ಮಲ್ಲಿಕಾರ್ಜುನ್ ಕಿಡಿಕಾರಿದ್ದಾರೆ.
ರಾಜ್ಯದಲ್ಲಿರುವಾಗ ಬಿಜೆಪಿ ಅವರು ನಾವು ದಲಿತ ವಿರೋಧಿ, ಕೋಮುವಾದಿ, ಭ್ರಷ್ಟಾಚಾರಿ, ಇನ್ನೊಂದು ಇನ್ನೊಂದು ಅಂತೇಳಿ ಅವ್ರನ್ನ ಕೇವಲ ದೂಷಣೆ ಮಾಡೋದ್ರ ಜೊತೆಗೆ ಸರ್ಕಾರ ರಾಜ್ಯದಲ್ಲಿರುವಾಗ ಬಿಜೆಪಿ ಅವರು ನಾವು ದಲಿತ ವಿರೋಧಿ, ಕೋಮುವಾದಿ, ಭ್ರಷ್ಟಾಚಾರಿ, ಇನ್ನೊಂದು ಇನ್ನೊಂದು ಅಂತೇಳಿ ಅವ್ರನ್ನ ಕೇವಲ ದೂಷಣೆ ಮಾಡೋದ್ರ ಜೊತೆಗೆ ವಾಲ್ಮೀಕಿ ನಿಗಮದಲ್ಲಿ ನೂರಾರು ಕೋಟಿ ಹಗರಣ ಮಾಡಿದ್ರು. ಆ ಅವರ ಅಭಿವೃದ್ಧಿಗಾಗಿ ಇಟ್ಟಂಥ ದುಡ್ಡನ್ನು ತೆಗೆದು ಚುನಾವಣೆಯಲ್ಲಿ ಹೆಂಡ ಹಂಚಲಿಕ್ಕೆ, ವೋಟ್ ಪಡೀಲಿಕ್ಕೆ ದುಡ್ಡನ್ನು ಕೊಡಲಿಕ್ಕೆ, ತಮ್ಮ ಚುನಾವಣೆ ನಡೆಸಲಿಕ್ಕೆ ದುಡ್ಡನ್ನು ಬಳಸ್ಕೊಂಡ್ರು. ಅದರ ನಂತರ S C S P T S P ಏನು ಕಳೆದ ಎರಡು ಬಜೆಟ್ನಲ್ಲಿ ಸಿದ್ದರಾಮಯ್ಯ ಮಾಡಿಸಿದಂಥ ಎರಡು ಬಜೆಟ್ನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ದಲಿತರಿಗೆ ದಕ್ಕಬೇಕಾದ ದುಡ್ಡನ್ನು, ಯಾಕಂದ್ರೆ ಇವರು ಈ ಯೋಜನೆ ಯಾವುದೋ ಐದು ಗ್ಯಾರಂಟಿಗಳನ್ನ ತಂದರಲ್ಲ ಚುನಾವಣೆಗೆ ಮೊದಲು, ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದೀವಿ ಅಂತ. ಆವಾಗ ನಿಮ್ಮಂಥ ಪತ್ರಕರ್ತರು ಮತ್ತು ಅನೇಕ ಪ್ರಗತಿಪರರು ಕೇಳಿದ್ವಿ ನಾವು, ಅದರಲ್ಲೂ ಕೂಡ ನಾವಂತೂ ಕೇಳಿದ್ವಿ, ನೀವು ಇದನ್ನ ಹೇಳ್ತಾ ಇದ್ರಲ್ಲ, ಇದು ದುಡ್ಡು ಎಲ್ಲಿಂದ ತರ್ತೀರಿ ಅಂತ. ಆವಾಗ ಅವ್ರು ಹೇಳಿದ್ದು ಸಿದ್ದರಾಮಯ್ಯನವರು, ನಾನು ಅತಿ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿದ್ದೀನಿ, ನಾನು ನನಗೆ ಬಜೆಟ್ ಅಂದರೆ ನನಗೆ ನನ್ನ ಏನೋ ಬೆರಳಿನ ತುದಿಯಲ್ಲಿದೆ, ನಾನು ಆರ್ಥಿಕ ತಜ್ಞ, ನನ್ಗೆ ಗೊತ್ತು ಅಂತ ಹೇಳೋದು. ನಾವು ಅನ್ಕೊಂಡ್ವಿ ಹೌದು ಇಷ್ಟು ಮಾಡಿದ್ದಾರೆ, ಹಾಗಾಗಿ ಅವ್ರಿಗೆ ಅನುಭವ ಇದೆ, ಏನೋ ಒಂದು ಹೊಸ ತೆರಿಗೆ ನೀತಿಯನ್ನು ತಂದು ಹೊಸ ತೆರಿಗೆ ಏನಾದರೂ ಮಾಡಿ ಅದ್ರ ಮುಖಾಂತರ ಅದನ್ನ ಸರಿಪಡಿಸ್ತಾರೆ ಅಂತ. ಆದ್ರೆ ನಮ್ಗೆ ಗೊತ್ತಿರಲಿಲ್ಲ ಸಿದ್ದರಾಮಯ್ಯನವರು ದಲಿತರ ಜೋಬಿಗೆ ಕೈ ಹಾಕಿ ಪಿಕ್ ಪಾಕೆಟ್ ಮಾಡ್ತಾರೆ, ಕಾಂಗ್ರೆಸ್ ದಲಿತರ ದುಡ್ಡನ್ನು ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಈಗ ನಮ್ಗೆ ಗೊತ್ತಿದೆ S C S P S C S P ಮತ್ತು ಟಿ ಎಸ್ ಪಿ ಹಣವನ್ನ ಈ ಬಾರಿನೇ ಹದಿನಾಲ್ಕು ಸಾವಿರ ಕೋಟಿ, ಕಳೆದ ಬಾರಿ ಒಂದು ಹನ್ನೊಂದು ಸಾವಿರ ಕೋಟಿ, ಒಟ್ಟು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಕೋಟಿ ಬರೀ ಎರಡು ಎರಡು ಬಜೆಟ್ ಅಲ್ಲಿ ಕಳೆದ ಸಿದ್ದರಾಮಯ್ಯ ಮಾಡಿಸಿದ ಬಜೆಟ್ ಅಲ್ಲಿ ಒಟ್ಟು S C P S C S P ಮತ್ತು ಟಿ ಎಸ್ ಪಿ ಯೋಜನೆ ಬಂದ ಮೇಲೆ ಹತ್ರ ಹತ್ರ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ದಲಿತರಿಗಲ್ಲದ ಯೋಜನೆಗಳಿಗೆ ಬಳಸಿರೋದನ್ನು ನೋಡ್ತಾ ಇದ್ದೀವಿ. ಅದಾಯ್ತು ಒಂದು ಕಡೆ. ಇನ್ನೊಂದು ಕಡೆ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಸಿದ್ದರಾಮಯ್ಯ ಅವರು ಜೋರಾಗಿ ಹೇಳ್ತಾ ಇದ್ದಾರೆ ಏನಂತ, ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿ ತರಬೇಕು, ಯಾಕಂದ್ರೆ ಸರ್ಕಾರಿ ಕ್ಷೇತ್ರದ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ, ಖಾಸಗಿ ವಲಯದಲ್ಲಿ ಜಾಸ್ತಿ ಸೃಷ್ಟಿ ಆಗ್ತಾ, ಹಾಗಾಗಿ ಸರ್ಕಾರಿ ಕ್ಷೇತ್ರದಲ್ಲಿ ಖಾಸಗಿ ವಲಯದಲ್ಲಿ ಮೀಸಲಾತಿ ತರಬೇಕು ಅಂತ ದೊಡ್ಡದಾಗಿ ಹೇಳಿಕೆ ಹೋದ ಕಡೆ ಎಲ್ಲ ಭಾಷಣ ಮಾಡ್ತಾ ಇದ್ರು. ಎಲ್ಲೆಲ್ಲಿ ಸಭೆಗಳು ಕರೀತಾರೆ ಅವ್ರನ್ನ ಎಲ್ಲ ಕಡೆ ಹೋಗಿ ಭಾಷಣ ಹೊಡಿತಾ ಇದ್ರು. ಈಗ ಅವ್ರದೇ ಸರ್ಕಾರ ಇದೆ, ಯಾಕೆ ಅವರು ಖಾಸಗಿ ವಲಯದಲ್ಲಿ ಮೀಸಲಾತಿ ತರ್ತಾ ಇಲ್ಲ?
ಒಂದು ಕಡೆ ಬ್ಯಾಕ್ಲಾಗ್ ಹುದ್ದೆಗಳು, ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳು ಬಾಕಿ ಉಳ್ ಬಾಕಿ ಉಳ್ಕೊಂಡಿದ್ದಾವೆ. ಇವ್ರು ಹೇಳ್ತಾರೆ ನಾವು ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತೀವಿ ಅಂತ. ಇದನ್ನು ಹೆಂಗಿದೆ ಕತೆ ಇದು? ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತಾರೆ. ಔಟ್ಸೋರ್ಸಿಂಗ್ ಅಲ್ಲಿ ನಿಮ್ಗೆ ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳಿದೆ, ಅದನ್ನು ಫಿಲ್ ಮಾಡದೆ ಆ ಹುದ್ದೆಗಳಿಗೆ ಮೀಸಲಾತಿಯ ಒಳಗೆ ಸುಮಾರು ಐವತ್ತು ಪರ್ಸೆಂಟ್ ಹಿಂದುಳಿದ ವರ್ಗಗಳು ಮತ್ತು ದಲಿತರು ಬಂದು ಉದ್ಯೋಗ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾರೆ. ನೀವು ಅದನ್ನ ಬಿಟ್ಬಿಟ್ಟು ಯಾರೋ ಕಾಂಟ್ರಾಕ್ಟರ್ ಟೆಂಡರ್ ಹಾಕಿ ಟೆಂಡರ್ ಮುಖಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ಹೊಡೆಯೋದಕ್ಕೆ ಪ್ಲಾನ್ ಮಾಡುವಂತ ಕಾಂಟ್ರಾಕ್ಟರ್ಗಳಿಗೆ ಅವಕಾಶ ಮಾಡ್ಕೊಳ್ಳೋದಕ್ಕೆ ಔಟ್ಸೋರ್ಸಿಂಗ್ ನಾವು ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ಇನ್ನೂ ಮುಖ್ಯವಾಗಿ ಒಳ ಮೀಸಲಾತಿ ತಮ್ಮ ಪ್ರಣಾಳಿಕೆಯಲ್ಲೇ ಕೊಟ್ಟಿದ್ರು, ನಾನು ಅಧಿಕಾರಕ್ಕೆ ಬಂದ್ರೆ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತೇಳಿ. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಒಳ ಮೀಸಲಾತಿ ಸಂವಿಧಾನಬದ್ಧವಾಗಿದೆ, ಅದನ್ನು ಜಾರಿ ಮಾಡಬಹುದು. ಮತ್ತು ಬಹಳ ವಿಶೇಷವಾಗಿ ಆ ಸಂವಿಧಾನ ಆ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡುವಂತಹ ಹಕ್ಕನ್ನು ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ನೇರವಾಗಿ ರಾಜ್ಯಗಳಿಗೆ ಅಧಿಕಾರವನ್ನು ಕೊಟ್ಬಿಟ್ಟಿದ್ದಾರೆ ಈಗ ಸುಪ್ರೀಂ ಕೋರ್ಟ್. ಈಗ ಇವರು ಸುಮ್ಮನೆ ಬಾಯಿ ಮುಚ್ಕೊಂಡು ಅದನ್ನು ಜಾರಿ ಮಾಡಬೇಕಿತ್ತು. ಅದರ ರಕ್ಷಣೆ ಮಾಡ್ಕೊಳಕ್ಕಿದ್ದೀರಿ, ಮಾಡಿದ್ದೀರಿ, ಅದರೊಳಗೆ ಒಳ ಮೀಸಲಾತಿಯನ್ನು ಚರ್ಚೆ ಮಾಡ್ಬೋದಾಗಿತ್ತಲ್ಲ. ನಾನು ದಲಿತ ರಾಮಯ್ಯ ಅಂತ ಹೇಳ್ತಾ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಇದು ದಲಿತ ರಾಮಯ್ಯ ಮಾಡಬೇಕಾಗಿರೋ ಕೆಲಸಗಳಲ್ಲ. ಹಾಗಾಗಿ ಇವರು ಸಂಪೂರ್ಣವಾಗಿ ದಲಿತರನ್ನ ರಕ್ಷಣೆ ಮಾಡೋದ್ರಲ್ಲಿ ಎಡವಿದ್ದಾರೆ. ಇನ್ನೊಂದು ಕಡೆ ದಲಿತರನ್ನು ರಕ್ಷಣೆ ಮಾಡಲಿಕ್ಕೆ ಸಂವಿಧಾನಿಕವಾಗಿ ದಲಿತರ ಮೀಸಲು ಕ್ಷೇತ್ರಗಳಿದ್ದಾವೆ, ದಲಿತರಿಗೆ ಪ್ರತಿನಿಧಿಸಲಿಕ್ಕೆ ಪ್ರತ್ಯೇಕವಾಗಿ ಸಂವಿಧಾನ ಮೀಸಲು ಕ್ಷೇತ್ರವನ್ನ ಮಾಡಿದಾವೆ, ಏನು ಈ ವಿಧಾನಸಭೆ ಮತ್ತು ಪಾರ್ಲಿಮೆಂಟು. ಅಲ್ಲಿ ಈ ಎಸ್ ಸಿ ಎಸ್ ಟಿಯ ಶಾಸಕರುಗಳು ಮತ್ತು ಸಂಸದರುಗಳು ಆಯ್ಕೆಯಾಗಿ ಹೋಗ್ತಾರೆ. ಬಾಬಾ ಸಾಹೇಬ್ ಹೇಳಿದ್ರು, ಈ ಪ್ರತಿನಿಧಿಗಳು ಈ ಸಮುದಾಯಗಳನ್ನ ಕಾವು ಕಾಯುವ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು, ವಾಚ್ ಡಾಗ್ಸ್ ಆಗಿ ಕೆಲಸ ಮಾಡಬೇಕು ಅಂತ. ಆದ್ರೆ ದುರಂತ ಏನಪ್ಪಾ ಆಗಿದೆ ಅಂದ್ರೆ, ಈ ಕಾವಲು ನಾಯಿಗಳು ತಮ್ಮ ಯಜಮಾನರ ಮನೆ ಕಾಯೋ ಕಾವಲು ನಾಯಿಗಳಾಗಿ ಪರಿವರ್ತನೆ ಆಗಿದ್ದಾರೆ. ಅವರಿಗೆ ಕಳೆದ ನಾವು ಏಳು ತಿಂಗಳಲ್ಲಿ ಮೂರು ಲೆಟರ್ಗಳನ್ನು ಕೊಟ್ಟಿದ್ವಿ. ಈ ತರ ರಾಜ್ಯದಲ್ಲಿ ಇಷ್ಟೆಲ್ಲ ಅನಾಹುತಗಳಾಗ್ತದೆ, ನಾವು ನಿಮ್ಮ ನಮ್ಮ ಸಂಘಟನೆ ಕರ್ನಾಟಕ ಅಹಿಂದ ಸಂಘಟನೆ ಒಕ್ಕೂಟ ನಿಮ್ಮ ಜೊತೆ ಚರ್ಚೆ ಮಾಡಬೇಕು, ಟೈಮ್ ಕೊಡಿ ಅಂತ ಮೂರು ಬಾರಿ ಲೆಟರ್ ಕೊಟ್ಟಿದ್ದೀವಿ ಮಹಾದೇವಪ್ಪನಿಗೂ ಮತ್ತು ಮುಖ್ಯಮಂತ್ರಿಗೂ. ಇವತ್ತಿನವರೆಗೂ ಅದರ ಬಗ್ಗೆ ನಮ್ಮ ಹತ್ರ ಒಂದೇ ಒಂದು ನಮಗೊಂದು ಪತ್ರ ಆಗಲಿ ಅಥವಾ ಒಂದು ಮಾತಾಗ್ಲಿ ಅವರ ಅಧಿಕಾರಿಗಳ ಮುಖಾಂತರ ನಮ್ಗೆ ಹೇಳ್ಸೋದಾಗ್ಲಿ ಏನು ಮಾಡಿಲ್ಲ. ಅಂದ್ರೆ is least concern about Dalits. ಹಾಗಾಗಿ ನಮಗೆ ಕೊನೆಗೆ ಬೇಸತ್ತು. ಇನ್ನೊಂದು ಕಡೆ ದಲಿತ ಸಂಘಟನೆಗಳಿದ್ದಾವೆ, ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಚುನಾವಣೆಗೆ ಮೊದಲು ಯಾವ ಸಂಘಟನೆಗಳು ಕಾಂಗ್ರೆಸ್ ಕಾರ್ಯಕರ್ತರ ತರ ಇಳಿದು ಕಾಂಗ್ರೆಸ್ ಪರ ಪ್ರಚಾರ ಮಾಡಿದ್ರಲ್ಲ, ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನ ಗೆಲ್ಲಿಸಿದ್ದಾರೆ. ಇವರು ಅದರಲ್ಲಿ ಇವ್ರದ್ದು ಒಂದು ಏನೋ ಶ್ರಮ ಇದೆ, ಇವ್ರದ್ದು ಕೂಡ ಒಂದು ಪ್ರತಿ ಅಂತದ್ದು ಇವರ ಶ್ರಮ ಕೂಡ ಇದೆ. ಹಾಗಾಗಿ ಸಿದ್ದರಾಮಯ್ಯ ತಪ್ಪು ಮಾಡಿದಾಗ, ಸರ್ಕಾರ ತಪ್ಪು ಮಾಡಿದಾಗ ಇವರು ಅವರು ಅವರ ಶರ್ಟ್ನ ಕೊರಳು ಪಟ್ಟಿಯನ್ನು ಹಿಡಿದು ಪ್ರಶ್ನೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈ ಸೋಕಾಲ್ಡ್ ಹಿರಿಯ ಹಿರಿಯ ದಲಿತ ನಾಯಕರು ಅನ್ಸ್ಕೊಂಡಿರೋರು ಇವರು ಕೂಡ ಸಿದ್ದರಾಮಯ್ಯ ಹಾಕೋ ಬಿಸ್ಕೆಟ್ಗೆ ಸಿದ್ದರಾಮಯ್ಯ ಹಾಕಿರೋ ಬೆಲ್ಟ್ ಅನ್ನು ಹಾಕೊಂಡು ಅವರ ಪರವಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ನಾವು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ರೆ ಅಲ್ಲಿ ಅವರು ಸಿದ್ದರಾಮಯ್ಯ ಬಚಾವೋ ದಲಿತ ಹಟಾವೋ ಅನ್ನೋ ರೀತಿಯಲ್ಲಿ ಮೊನ್ನೆ ನೋಡಿ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇಲ್ಲ, ಪ್ರಬುದ್ಧ ಯೋಜನೆ ರದ್ದು ಮಾಡಿದ್ರು, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ. ಅದೇ ವಿದ್ಯಾರ್ಥಿಗಳನ್ನ ಕರ್ಕೊಂಡೋಗಿ ಸಿದ್ದರಾಮಯ್ಯ ಪರವಾಗಿ ನಾನು ಹಿರಿಯ ನಾಯಕ ಅಂತ ಹೇಳ್ಕೊಳ್ಳೋ ಒಬ್ಬ ಮಾನಗೇಡಿ ಫ್ರೀಡಂ ಪಾರ್ಕ್ ಕರ್ಕೊಂಡೋಗಿ ಹೋರಾಟ ಮಾಡಿಸ್ತಾರೆ ಸಿದ್ದರಾಮಯ್ಯ.
ದೌರ್ಜನ್ಯಗಳು ಮತ್ತು ಅಟ್ಟಹಾಸಗಳು, ಕ್ರೌರ್ಯಗಳಿಗೆ ಅತಿ ಹೆಚ್ಚು ಒತ್ತು ನೀಡತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಅದ್ರ ಬಗ್ಗೆ ನಿಸ್ಸಂದೇಹ, ಯಾಕೆಂದರೆ ಅದು ಸಂದೇಹನೇ ಬೇಡ. ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಆ ಸಂದರ್ಭದಲ್ಲಿ ಕಂಬಾಲಪಲ್ಲಿನಲ್ಲಿ ಏಳು ಜನ ದಲಿತರ ಕಗ್ಗೊಲೆ ಆಗಿದೆ. ಆ ಏಳು ಜನ ದಲಿತರ ಕಗ್ಗೊಲೆ ಆದಾಗ ಖರ್ಗೆ ಅವರು ಈ ರಾಜ್ಯದ ಗೃಹ ಸಚಿವರು ಇರ್ತಾರೆ, ಸಮಾಜ ಕಲ್ಯಾಣ ಇಲಾಖೆಯನ್ನು ನಿಭಾಯಿಸ್ತಾ ಇದ್ದಂಥವರು ಕೆ ಶಿವರಾಮ್ ಸಾಹೇಬರು ಇರ್ತಾರೆ, ಮತ್ತು ಪೊಲೀಸ್ ಇಲಾಖೆಯನ್ನು ನಿರ್ವಹಿಸ್ತಾ ಇದ್ದಂಥವರು K Subhash Bharani I P S ಅವರು ಇರ್ತಾರೆ. ಇಷ್ಟೆಲ್ಲ ಮಹೋನ್ನತವಾದಂಥ ಜವಾಬ್ದಾರಿಗಳನ್ನು ಹೊಂದಿರತಕ್ಕಂಥ ಅಧಿಕಾರಿಗಳು ಮತ್ತು ಮುಖ್ಯಸ್ಥರುಗಳು ಇದ್ದಾಗಲೂ ಕೂಡ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ಕಾಂಗ್ರೆಸ್ಸು ಭಾಳ ಅಪರಿಮಿತವಾದಂಥ ಅಧಿಕಾರವನ್ನು ಹೊಂದಿದ್ರು ಕೂಡ ಏಳು ಜನ ದಲಿತರ ಕಗ್ಗೊಲೆ ಆಗುತ್ತೆ. ಆ ಕೇಸ್ನಲ್ಲಿ ಒಬ್ಬನೇ ಒಬ್ಬ ಆರೋಪಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಸರ್ಕಾರದ ಕೈನಲ್ಲಿ ಆಗಲ್ಲ. ಆ ಘಟನಾ ಸ್ಥಳಕ್ಕೆ ಪ್ರಧಾನಮಂತ್ರಿಗಳು ಬಂದೋಗಿರ್ತಾರೆ, ಸೋನಿಯಾ ಗಾಂಧಿಯವರು ಬಂದೋಗಿರ್ತಾರೆ, ರಾಷ್ಟ್ರಪತಿಗಳು ಬಂದೋಗಿರ್ತಾರೆ. ಭಾರತ ದೇಶದ ರಕ್ತ ಸಿಕ್ತ ಅಧ್ಯಾಯ ಪುಟಗಳಲ್ಲಿ ದಾಖಲಾಗಿರ್ತಕ್ಕಂಥ ಚರಿತ್ರಾರ್ಹವಾದಂಥ ದೌರ್ಜನ್ಯ ಪ್ರಕರಣ ಅದು. ಆ ಪ್ರಕರಣದಲ್ಲಿ ಒಬ್ಬನೇ ಒಬ್ಬ ಆರೋಪಿಗೆ ಕಾಂಗ್ರೆಸ್ ಸರ್ಕಾರ ಶಿಕ್ಷೆ ಕೊಡ್ಸೋಕ್ಕಾಗಲಿಲ್ಲ. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಈಗ ಏನು ಅಧಿಕಾರಕ್ಕೆ ಬಂದಿದೆ, ಈ ಬಂದ ನಂತರದ ದಿನಗಳಲ್ಲಿ ಕಟ್ಟಿಂಗ್ ಸೇವಿಂಗ್ ಮಾಡಿಸ್ಕೊಳ್ಳೋ ವಿಚಾರದಲ್ಲಿ, ಉದಾಹರಣೆಗೆ ಕನಕಪುರದಲ್ಲಿ ಸೋಮೇದಾಪನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಬಹಿರಂಗವಾಗಿ ಕಟಿಂಗ್ ಮಾಡಿಸ್ಕೊಳ್ಳೋಕ್ಕೆ ಕಾಂಗ್ರೆಸ್ ಮುಖಂಡರ ಅನುಮತಿ ಕೇಳ್ಕೊಬನ್ನಿ, ದಲಿತರು ಕಟಿಂಗ್ ಮಾಡಬೇಕು ಅಂತಂದರೆ, ಎಸ್ ಸಿ ಎಸ್ ಟಿಗಳು ಕಟಿಂಗ್ ಮಾಡಬೇಕು ಅಂತಂದರೆ ಕಾಂಗ್ರೆಸ್ ಮುಖಂಡರ ಅನುಮತಿ ಪಡ್ಕೊಂಡು ಬನ್ನಿ ಅಂತಕ್ಕಂಥ ಒಂದು ಇದಿದೆ. ಅಲ್ಲಿಗೆ ಎಸ್ ಪಿ ಅವರು, ಡಿ ಒ ಎಸ್ ಪಿ ಅವರು ಬಂದು ನ್ಯಾಯ ಮಾಡಿ ಪಂಚಾಯತಿ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿ ಅನೀಶ್ ಕುಮಾರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಗಡೀಪಾರಾಗಿರ್ತಕ್ಕಂಥ ಗುಂಡಾ ಆಕ್ಟ್ಗೆ ಒಳಪಟ್ಟಿದ್ದಂಥ ರೌಡಿ ಶೀಟರ್ಗಳಾಗಿರ್ತಕ್ಕಂಥ ಹರ್ಷ, ಕೈಮಾ, ಅಕ್ಕನ್ನು ಮತ್ತು ದರ್ಶನ್ನು ಇವರೆಲ್ಲ ಸೇರಿಕೊಂಡು ಒಂದು ಏಳೆಂಟು ಜನ ಇಡೀ ದಲಿತ ಕೇರಿಗೆ ನುಗ್ಗಿ ಕೈ ಕತ್ತರಿಸಿ ಅಟ್ಟಹಾಸ ಮೆರೆದಿದ್ದಾರೆ. ಅದರಲ್ಲಿ ಸನ್ಮಾನ್ಯ I G P ಅವರು ಲಾಭೋರಾಮ್ ಸಾಹೇಬರು ಬಂದು ಆ ಪ್ರಕರಣದ ಬಗ್ಗೆ ವಿಶೇಷವಾಗಿ ಮುತುವರ್ಜಿ ವಹಿಸೋವರೆಗೆ ಯಾವೊಬ್ಬ ಆರೋಪಿಯನ್ನು ಬಂಧಿಸಿರಲಿಲ್ಲ ಅವರು. ಡಿ ಪಿ ಎಸ್ನಲ್ಲಿ ಅಟೆಂಡೆನ್ಸ್ ಕೊಡಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆತ ಗಡೀಪಾರಾಗಿರ್ತಕ್ಕಂಥ ವ್ಯಕ್ತಿಯೊಬ್ಬ ಕ್ರೈಮ್ ಪೊಲೀಸರಿಗೆ ಫೋನ್ ಮಾಡಿಕೊಂಡೇ ಅವನು ಕನಕಪುರಕ್ಕೆ ಬಂದಿದ್ದಾನೆ. ಸೊ ಇಂಥದ್ದೆಲ್ಲವೂ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ, ಇಂಥ ಸಂದರ್ಭದಲ್ಲಿ ಆತ ಬಂದು ಇಷ್ಟೊಂದು ಅಟ್ ಮೇರೆ ಮೀರಿದಂಥ ದೌರ್ಜನ್ಯ ಮಾಡತಕ್ಕಂಥ ಸಂದರ್ಭದಲ್ಲಿ, ಅದು ಸ್ವತಃ ಡಿ ಸಿ ಎಂ ಕ್ಷೇತ್ರದಲ್ಲಿ ಇಂಥದ್ದೊಂದು ಪ್ರಕರಣ ವರದಿಯಾಗಿದೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ಎಸ್ ಪಿನ ಇಲ್ಲಿರ್ತಕ್ಕಂಥ ಡಿ ಸಿನ ಹೊಣೆಗಾರರು ಮಾಡಬಾರ್ದಾ?
ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ನ ಮತ್ತು ಡಿ ವೈ ಎಸ್ ಪಿಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಹೊಣೆಗಾರರು ಮಾಡಬಾರ್ದಾ? ಯಾರನ್ನಾದ್ರೂ ಒಬ್ಬರನ್ನ ಹೊಣೆಗಾರರು ಮಾಡಿದ್ದಾರೆ ಇದರಲ್ಲಿ? ಮತ್ತೇನಕ್ಕೆ ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳು ಈ ತನಿಖೆಯ ಜವಾಬ್ದಾರಿಯನ್ನು, ಈ ತನಿಖೆಯ ನೇತೃತ್ವವನ್ನು, ಈ ತನಿಖೆಯ ಒಂದು ದಿಕ್ಕನ್ನ, ಒಂದು ಇದನ್ನ ವಹಿಸ್ಕೊಳ್ಬೇಕಾದಂಥ ಅಗತ್ಯ ಔಚಿತ್ಯ ಏನಿದೆ? ಇದನ್ನ ಯೋಚನೆ ಮಾಡಬೇಕಾಗಲ್ವಾ? ಸೊ ಈ ಎಲ್ಲ ಕಾರಣಗಳಿಂದಾಗಿ ಈ ರೀತಿಯ ದಲಿತರ ಮೇಲಿನ ದೌರ್ಜನ್ಯನ ಖಂಡನೆ ಮಾಡೋದಕ್ಕೋಸ್ಕರ, ವಿರೋಧ ಮಾಡಲಿಕ್ಕೋಸ್ಕರ ಇಪ್ಪತ್ತೆಂಟನೇ ತಾರೀಕು ಈ ಒಂದು ಪ್ರತಿಭಟನೆಯನ್ನು ಒಂದು ಸರ್ಕಾರದ ವಿರುದ್ಧವಾಗಿ ಹಮ್ಮಿಕೊಂಡಿದ್ವಿ. ಶೆಡ್ಯೂಲ್ ಕಾಸ್ಟ್ನಲ್ಲಿರ್ತಕ್ಕಂಥ Prohibition of Transfer Certain Lands Act ಅಂತ ಪಿ ಟಿ ಸಿ ಎಲ್ ಏನಿದೆ, ಆ ಪಿ ಟಿ ಸಿ ಎಲ್ ಕಾಯ್ದೆನಲ್ಲಿ ಏನು ಭೌತಿಕವಾಗಿ ಜಾಗ ಬಿಡಿಸ್ಕೊಡ್ಬೇಕಾಗಿರ್ತಕ್ಕಂಥ, ಸ್ಥಳನ ಬಿಡಿಸ್ಕೊಡ್ಬೇಕಾಗಿರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಅವರು ಮತ್ತು ಜಿಲ್ಲಾಧಿಕಾರಿಗಳು ಅವ್ರ ಪರಮಾಧಿಕಾರವನ್ನು ಹೊಂದಿದ್ದಾರೆ. ಎಸ್ ಸಿ ಎಸ್ ಟಿಗಳ ಅಟ್ರಾಸಿಟಿನಲ್ಲಿ ತನಿಖೆ ಮಾಡ್ತಕ್ಕಂಥ ಡಿ ವೈ ಎಸ್ ಪಿ ಅವ್ರಿಗೆ ಒಂದು ಪರಮಾಧಿಕಾರ ಇದೆ. ಈ ರಾಜ್ಯದಲ್ಲಿ ಸಂವಿಧಾನಾತ್ಮಕವಾದಂಥ ಪರಮಾಧಿಕಾರ ಇದೆ. ಆ ಇಬ್ಬರು ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಒಂದು ಸಬ್ ಡಿವಿಷನ್ ನಿಯಂತ್ರಣಕ್ಕೆ ಬರುತ್ತೆ. ಯಾವ ದಲಿತರ ಮೇಲೆ ದೌರ್ಜನ್ಯನೂ ಆಗಲ್ಲ, ಯಾವ ದಲಿತನೂ ಭೂಮಿ ವಂಚಿತನೂ ಆಗಲ್ಲ. ಆದರೆ ಈ ಇಬ್ಬರು ಅಧಿಕಾರಿಗಳು ಸರ್ಕಾರವನ್ನ